ಕರ್ತನಲ್ಲಿ ಪ್ರಿಯವಾಗಿರುವಂಥ ಸಹೋದರ ಸಹೋದರಿಯರೇ, ಇವತ್ತಿನ ಸಂದರ್ಭದಲ್ಲಿ ನಿಮಗೆ ನಾನು ಹೇಳ್ತಕ್ಕಂಥ ಸಾಕ್ಷಿ ಏನಂತಂದರೆ, ಹೋದ ಬುಧವಾರ ATM post office ಏನು ಆಯ್ತಲ್ಲ, ಆ ಕಡೆಯಿಂದ ATM ಆಯ್ತಲ್ಲ, ಅಲ್ಲಿಂದ ಒಬ್ಬ ಫಾಸ್ಟಾಗಿ ಬರ್ತಾ ಇದ್ದ. ಬಂದಿರುವಾಗ ಒಬ್ಬ ನನ್ನ ಮುಂದೆ ಒಬ್ಬ ಆಟೋದವ ಇದ್ರಿ. ಅವ ಆಟೋದವ ಏನು ಮಾಡಿದ ಅಂತಂದ್ರೆ ಏಕ್ದಮ್ ಬ್ರೇಕ್ ಹೊಡೆದ. ನಾವು ಅವನಿಗೆ ಹತ್ತಿ ಕೆಳಗೆ ಬಿದ್ದೇವ್ರಿ. ನಮ್ಮ ಹುಡುಗನ ಕಾಲು ಮೊಳಕಾಲು ಒಡೆದು ಹೋಗಿತ್ತು. ನಂದು ಇದು ಕಳ್ಳಿ ಬೊಳ್ಳೆ ಏನಾಗಿತ್ತು ಅಂತಂದ್ರೆ ಒಡೆದು ರಕ್ತ ಹೊಂಟಿತ್ತು. ಇಬ್ಬರು ಮೂವರು ಬಂದು ನನಗೆ ಎತ್ತಿ ಹಿಡಿದು ಆ ಕಡೆ ನಿಂದಿರಿಸಿ ಅವರು ಪಟ್ಟಿ ಅದು ಕಟ್ಟಿದರು, ದಸ್ತಿ ಕಟ್ಟಿದರು. ಅದೇ ರೀತಿಯಾಗಿ ನಮ್ಮ ಹಿಂದೆ ಬರ್ತಕ್ಕಂಥ ಜನ 10 ಫೀಟು ದೂರ ಇದ್ದಾರೆ, ಆದರೂ ಯಾರೂ ಫಾಸ್ಟಾಗಿ ನಮ್ಮ ಹತ್ರ ಬಂದಿಲ್ಲ. ಯಾಕಂತಂದರೆ ಒಂದು ರೀತಿಯಾಗಿ ನಾವು ವಾಕ್ಯದಲ್ಲಿ ನೋಡುವ ಹಾಗೆ ನನ್ನ ವಸ್ತುಗಳನ್ನು ಬೆಲೆಯುಳ್ಳದೆಂದು ಉಪಯೋಗಿಸಿಕೊಳ್ಳಿರಿ ಎಂಬುದಾಗಿ. ಯಾಕಂದ್ರೆ ದಿನನಿತ್ಯದಲ್ಲಿ ನಾವು ಏನು ಮಾಡ್ತಿದ್ವಿ ಅಂತಂದ್ರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮೈಯೆಲ್ಲ ಎಣ್ಣೆ ಹಚ್ಕೊಳ್ತಿದ್ರಿ. ಅವತ್ತಿನ ದಿವಸ ಏನಾಯ್ತಂತ ನಾನು ಮರ್ತು ಹೋಗಿದ್ದೇನೆ. ಮರ್ತು ಹೋದ್ಮೇಲೆ ಹಾಗೆ ಹೋಗಿದೆ, ಆದರೆ ಈ ಎಣ್ಣೆ ಹಚ್ಕೊಂಡಿಲ್ಲ. ಈ ಎಣ್ಣೆಯಲ್ಲಿ ಏನಿದೆ ಅಂದ್ರೆ ಭಾಳ ಶಕ್ತಿ ಇದೆ, ಭಾಳ ತಾಕತ್ತಿದೆ, ಭಾಳ ಒಂದು ಸಮೃದ್ಧಿ ಇದೆ, ಆಶೀರ್ವಾದ ಇದೆ. ಪ್ರಿಯವಾಗಿರುವಂಥ ವಿಶ್ವಾಸಿಗಳೇ, ನಾನು ಇದನ್ನು ಹಚ್ಕೊಂಡು ಹೋಗಿಲ್ಲ ಗೊತ್ತಾ. ನನಗನ್ನಿಸ್ತು ಮನೆಯಲ್ಲಿ ಹೋಗುವಾಗ ಇದರಿಂದೆಲ್ಲ ಆಯ್ತೇನೋ ಎಂಬುದಾಗಿ. ಅದಕ್ಕಾಗಿ ಒಂದು ವಾಕ್ಯದಲ್ಲಿ ನೋಡುವ ಹಾಗೆ ಲೂಕ 17:11ರಲ್ಲಿ ನೋಡ್ತೇವೆ, 10 ಮಂದಿ ಕುಷ್ಠರೋಗಿಗೆ ಸ್ವಸ್ಥವಾಗಿದ್ದಾಗ ಒಬ್ಬನೇ ಬಂದು ಸಾಕ್ಷಿ ಕೊಟ್ಟಾಗ ದೇವರು ಅವನಿಗೆ ಕೇಳಿದರು, ಇನ್ನು 9 ಮಂದಿ ಎಲ್ಲಿ ಅಪ್ಪ ಎಂಬುದಾಗಿ. ಅದೇ ರೀತಿ ಪ್ರಿಯವಾಗಿರುವಂಥ ವಿಶ್ವಾಸಿಗಳೇ, ಈ ಸಾಕ್ಷಿ ಏನಂತಂದ್ರೆ ಇದರಿಂದ ನನಗೆ ಬಚಾಯಿಸಿತು ಎಂಬುದಾಗಿ. ಇದರಿಂದ ನಾನು ತಪ್ಪಿ ಹೋಗಿದೆ, ನನ್ನ ವಸ್ತುವನ್ನ ಬೆಲೆ ಇಲ್ಲದೆಂದು ಉಪಯೋಗಿಸಿಕೊಳ್ಳಿರಿ ಎಂಬುದಾಗಿ ವಾಕ್ಯದಲ್ಲಿ ನೋಡ್ತೇವೆ. ಅವತ್ತಿನ ದಿವಸ ನಾನು ಹಚ್ಕೊಳ್ಳಾರ್ದೆ ಹೋಗಿದ್ದ. ನನಗೆ ಮತ್ತು ನಮ್ಮ ಮಗನಿಗೆ ನನಗೆ ಏಟಾಗಿತ್ತು ಇಬ್ಬರಿಗೆ, ಅದರಿಂದ ಕಡಿಮೆ ಆಗಿದೆ. ಇಲ್ಲಿವರೆಗೂ ನಾವು ನೀವುಗಳು ಸಹ ಎಣ್ಣೆ ಮುಖಾಂತರವಾಗಿ ದೇವರಿಗೆ ಮಹಿಮೆ ಪಡಿಸಬೇಕಾಗಿದೆ ಎಂಬುದಾಗಿ ನಿಮ್ಮಲ್ಲಿ ಕೇಳಿಕೊಳ್ತೇವೆ. ಅದೇ ರೀತಿಯಾಗಿ ಆ 9 ಮಂದಿ ಎಲ್ಲಿ ಎಂಬುದಾಗಿ ದೇವರು ಕೇಳಿದ ಹಾಗೆ ನಾವು ನೀವುಗಳು ಸಾಕ್ಷಿ ಹೇಳ್ತಕ್ಕಂಥ ಮಕ್ಕಳು ಏನೇ ಸಮಸ್ಯೆ ಇದ್ದರೂ ಆಲಯದಲ್ಲಿ ನಾವು ಸಾಕ್ಷಿಗಳಾಗಿರ್ಬೇಕು, ಬಚ್ಚಿಟ್ಕೊಂಡು ಹಾಗೆ ಕೂಡಬಾರ್ದು ಎಂಬುದಾಗಿ ನಿಮ್ಮಲ್ಲಿ ಕೇಳ್ತೇವೆ. ದೇವರು ಒಂದು ಆಕ್ಸಿಡೆಂಟ್ ಮೂಲಕವಾಗಿ ನನ್ನನ್ನು ನನ್ನ ಮಗನನ್ನು ಕಾಪಾಡಿದಕ್ಕಾಗಿ ಸೇವಕರ ಮುಖಾಂತರ ದೇವರಿಗೆ ಸೇವಕರಿಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಯನ್ನು ಸಲ್ಲಿಸ್ತೇನೆ. ಜೈ ಕ್ರಿಸ್ತ.
ಜೈ ಕ್ರಿಸ್ತ. ಚಪ್ಪಾಳೆ ದೇವರ ಮಹಿಮೆ ಆಗಲಿ.